ಏನಿಲ್ಲ, ಅದೇನೋ ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ದಿ. ಆಫೀಸಲ್ಲಿ ಯಾರು ನನಗೆ ಮುಯ್ಯಾಕೆ ನಿಲ್ವಲ್ಲ, ಅದಕ್ಕೆ ಎಲ್ಲ ಸೇರ್ಕೊಂಡು ನಿಮ್ಮನ್ನು ಕಳಿಸ್ಬೇಕು ಅನ್ಕೊಂಡು ಅವ್ರೆ ಕಣಪ್ಪ. ಟಿಕೆಟ್ ಬುಕ್ ಮಾಡಿ ಆಮೇಲೆ ಅಲ್ಲಿ ಖರ್ಚು ಗಿರ್ಚು ಎಲ್ಲನೂ ಅವರೇ ನೋಡ್ಕೊತೀವಿ ಅಂದ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಅಂತವ್ರೆ. ಹೆಂಗೆ ಮಾಡೋದು? ಓಹೋ, ಪರವಾಗಿಲ್ವಲ್ಲ, ಸರಿ ಆಯಿತು ಹೋಗು. ಅದಕ್ಕೇನಂತೆ? ಅದಕ್ಕೆ ಕೇಳಿದೆ ಅವ್ರನ್ನ ಮಾವ ಏನೋ ಅಂದದು ಅಂತ. ಓ ಲೋ, ಇದೊಳ್ಳೆ ಸರಿ ಬಿಡ್ಲ. ನಿನ್ನ ಹೇಳ್ತೀನಿ, ನೀನು ಕರ್ಕೊಂಡು ಹೋಗಿ ಮಾವನ್ನ ಯಾಕ್ಲ ಕೇಳಬೇಕು? ಹೇ ಮಾವು ಅಂತಾರ ಅಲ್ವಪ್ಪ, ಅದಕ್ಕೆ ಕಣಪ್ಪ. ಅಲ್ಲಿ ಅವಳೆಲ್ಲ ಹಬ್ಬಕ್ಕೆ ಹೋಗಿ ಕೇಳ್ಬಿಟ್ಟು ಕರ್ಕೊಂಡು ಹೋಗ್ಬೇಕಲ್ಲ ಅದಕ್ಕೆ.
ಅದಕ್ಕೆ ಬೇಡ ಅಂದರು. ಸರಿ ಬಿಡು ಆಯ್ತು ನಿಂದೊಳೆಯ, ನಿಮ್ಮನ್ಗೆ ಹೋಗ್ಬೇಡ ಅಂತ ಹೇಳಿದಾರಲ್ಲ, ಹೋಗ್ಲಾ ಪುಕ್ಸಟ್ಟೆ ಹೋಯ್ತೀವಿ ಅಂದರೆ ಬೇಡ ಅಂದಾರ, ಹೋಗ್ಬಿಟ್ಟು ಬರೋಗಿ, ನಿಮ್ಗೊಂದು ಬದಲಾವಣೆ ಇರ್ತದೆ.
ಸರಿಯಮ್ಮ ಆಯಿತು, ಒಂದು ಫೋನ್ ಮಾಡಂಗೆ ಅನ್ನು ನೋಡದ.
ಹಾಂ ಹೇಳಕ್ಕಾಯ್ತದೆ ಬಿಡು.
ಅತ್ತೆ ಅತ್ತೆ ಕುಟಂಗನ್ನು ಹೆಂಗೂ ಅಲ್ಲೇ ಅವಳಲ್ಲ, ನೀನು ಇರ್ತಿಗೆ ಹಂಗೆ ಅನ್ನಿಲ್ಲ. ಹೇಳು ಅಂದ್ಬಿಟ್ಟು ಹಿಂಗೆ ಹೋಯ್ತೀವಿ ಹಿಂಗೆ ಹೇಳ್ತಾವ್ರೆ ಅಂದ್ಬಿಟ್ಟು ಹೇಳ್ಬೇಕು ತಾನೆ ಯಾವಾಗ ಹೋಗೋಕ್ಕೆ? ಅವನ ಆರೇ ಹೋಗ್ಬೇಕು. ಸರಿ ಆಯಿತು ಹೋಗ್ಬೇಕು. ನೀನು ಹೆಂಗೆ ಅನ್ನುವೆ? ಏ ಅವಳಿಗೆ ಹಂಗೆ ಅನ್ನು ಅಂದೆ, ಎದುರ್ಕೊತಾಳೆ ಹೇಳಕ್ಕೆ.
ಸರಿ ಬಿಡು, ಅದನ್ನೇನಾರು ಅಪ್ಪನ ಕುಟ್ಟಾಳು ಅದಕ್ಕೆಲ್ಲ ಹೇಳಿಲ್ವೇನೋ, ನಾನು ರತ್ನಾಕನ್ ಫೋನ್ ಮಾಡಿ ಹೇಳ್ತೀನಿ ಬಿಡು, ನಾಡ್ದು ಹೋಗ್ಬೇಕಂತೆ ಕಳಿಸ್ಕೊಡಿ ಅಂದ್ಬಿಟ್ಟು.
ಹ್ಞೂ ಸರಿ ಅಮ್ಮ ಆಯಿತು ಹೇಳು. ಬುದ್ಧಿ ನೋಡಮ್ಮಿ, ನಿನ್ನ ಮಗನ ಮದುವೆನೇ ಬೇಡ ಅಂತಿದ್ದ, ನಿಮ್ಮನ್ಗೆ ಹೋಗಿ ಹೆಂಗೆ ರೆಡಿ ಆಗಿದ್ದಾನೋ.
ಅಯ್ಯೋ ಓಲ ಹಾಕಪ್ಪ, ನೀನಾರು ನಾನು ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ, ಅವ್ರಾರು ಓಟ್ ಬರ್ಲ ಅಂತ ಚೆನ್ನಾಗಿ.
ಕರ್ಕೊ ಹೋಯ್ತಾರ ನಿನ್ನ, ಇರೋದು ನೋಡಿ ನೀನು ಹೆಂಗಿದೀಯ ಅಂತ. ನಿಮ್ಮನ್ನು ಕರ್ಕೊಂಡು ಹೋಗಂಗು ಇದೆಯಾ?
ಅಯ್ಯೋ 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 ಚೆನ್ನಾಗಿದ್ದಾನೆ ನಾನು, ಅವತ್ತು ಚೆನ್ನಾಗಿದೆ ಇವತ್ತು ಚೆನ್ನಾಗಿದೆ.
ಅಯ್ಯೋ ಅದೇ ಹೇಳಕ್ಕಿಲ್ವಾ, ಅನ್ನ ಅಳಸಿತ್ತು ನಾಯಿ ಹಸ್ತಿತ್ತು ಅಂತ, ಹಂಗಾಯ್ತು ನನ್ನ ಪರಿಸ್ಥಿತಿ.
ಹ್ಞೂ ಹೋಗೋಗು ನಿಂದು ಉಂಡಾಳಾಗ ಹೆಂಗಂತೀಯ ನೋಡು.
<laughs> ಇನ್ನೇನಮ್ಮಿ, ಓ ಇನ್ನೇ ನಿನ್ನ ನೋಡಿ ಖುಷಿ ಪಟ್ಕೊಂಡು ಮದುವೆ ಆಗಿದ್ನಾ? ನಮ್ಮ ಅತ್ತೆ ಮಗಳಿದ್ಲು, ಅವಳು ಮದುವೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ಬೇಕಾಗಿತ್ತು.
ಅಯ್ಯೋ ಅಯ್ಯೋ ನಿಮ್ಮ ಅತ್ತೆ ಮಗಳು ನನಗೂ ಗೊತ್ತು ಕನ್ಸುಮ್ ಕೂತ್ಕಪ್ಪ, ನಿಮ್ಮ ನಿಮ್ಮ ಅತ್ತೆ ಮಗಳು ನಾನು ಕಂಡಿಲ್ವಾ ಮದುವೆ ಆಗ್ಬಿಟ್ಟು ಓಡೋದ್ಲಲ್ಲ ಅವಳು ತಾನೇ.
ಹೌದು ಅಂಥವಿದ್ರೆ ಹೋಯ್ತಿತ್ತಿಲ್ವೇನೋ.
ಹೋಗು ಹೋಗು, ಅಂದ ಚಂದ ಮುಖ್ಯ ಅಲ್ಲ, ಹೆಂಗೆ ಬಾಳ್ತಾರೆ ಅನ್ನೋದು ಮುಖ್ಯ. ನೀನು ಕೂಟಾಗಿರೋದು ನಾನಾಗಿರೋದು ಬಾಳೀನಿ.
ಅವ್ವ ನಿನಗೆ ತಾನೇ ಏನು ಹುಸಿ ಅಲೆ ಕೊಲೆ ಕೊಟ್ಟಿದ್ದಾನ, ಊರಲ್ಲೆಲ್ಲ ಹಂಗೆ ಅಂತಾರೆ, ಸಾವಿತ್ರಮ್ಮನ ಮಗಳು ಭಾಳ ಗಂಡನ ಶಿಕ್ಷೆ ಸಹಿಸಿದ್ಲು ಅಂತ. ಒಳ್ಳೆಲೇ.
ಅದಕ್ಕೆ ಶಿಕ್ಷೆ ಕೊಟ್ಟಿಯೇ, ಪರವಾಗಿಲ್ಲ ನೀವೇ.
ಸರಿ ಆಯಿತು, ಅಲ್ತ ಕೊಟ್ಟು ಬರ್ತೀನಿ, ಫೋನ್ ಮಾಡಿ ಕೇಳು, ಹೋಗ್ಬಿಟ್ಟು ಬರಲಿ. ಬಡಿಯದ ಮದುವೆನೇ ಬೇಡ ಅಂತಿದ್ದ ನೋಡು, ಹೆಂಗಾಡ್ತಾ ಇದ್ದಾನು ಅಂತ. ಹ್ಞೂ ಹೆಂಗೋ ಚೆನ್ನಾಗಿರ್ಲಿ ಕಣವ. ಹ್ಞೂ ಅವೆಣ್ಣು ಪರವಾಗಿಲ್ಲ ಅಲ್ವಾ?
ಅಯ್ಯೋ ಪಾಪ, ಅದಕ್ಕೇನು ಒಳ್ಳೆ ಹೇಳ್ಕಂದ್ರೆ ಸುಮ್ಮನೆ ಹೇಳೋದಲ್ಲ. ಹಂಗುವೆ ಅವತ್ತು ಕೋಳಿ ಸಾರು ಮಾಡಿದ್ವಲ್ಲ, ಅತ್ತೆ ಬಿಟ್ಕೊಡಿ ನೀವೇ ಅಂತ ಅವಳೆ. ಆಗ ಬುಟ್ಟಿ ಕೊಡವ ಎಲ್ಲರಿಗೂ ಅನ್ಸರ್ಸಿ ಕೊಡು ಅಂದೆ. ಏನು ಮಾಡಿದ್ರು ಬುಡ್ಡಿ ಯಾಕಂದ್ರೆ ಸಾರ ಇಲ್ಲ ಕತೆ ಬಿಡ್ರತ್ತೆ ನೀವೇ ನೀವೇ ಬಿಡಿ ಅಂದ್ಕೊಂಡು ಪಾಪ ನನ್ನ ನಾನಾಗ ನಾನು ಬುಡಗಂಟ್ಲುವೆ ಬುಡಗಂಟ್ಲು ನಾನು ನನ್ನ ಇಕ್ಕಕ್ಕೆಲ್ಲ ಊಟ ಅನ್ಕತ್ತು ಮಾತ್ರ ಹಂಗೆ ಅದೇ ಏನು ಮಾಡೋಣತೆ ಏನು ಬಿಡನೆ ಎಲ್ಲನೂ ಕೇಳ್ತಾಳೆ.
ಓ ಹೆಂಗೋ ಇಟ್ಕೊಂಡು ಹೋಗ್ಲಿ ಬಿಡು, ಅಚ್ಚುಕಟ್ಟಾಗಿ ಇಟ್ಕೊಂಡು ಹೋಗ್ಲಂತೆ. ಹ್ಞೂ ಬಿಡು, ಚೆನ್ನಾಗಿರಲಿ ಅಷ್ಟೇ ನಾವು ಕೇಳೋದು.
ಹೆಂಗೋ ಈಗ ಹೆಂಗವಳೆ ಹಂಗೆ ಹೋಗ್ಬಿಟ್ರೆ ಸಾಕು ಕಣಪ್ಪ, ಯಾರ ಕಣ್ಣು ಬೀಳ್ದಂಗಾಗ್ಲಿ, ಹೆಂಗೋ ಅಚ್ಚುಕಟ್ಟಾಗಿ ಇದ್ಬಿಟ್ರೆ ಸಾಕು.
ಹ್ಞೂ ಸರಿ ಸರಿ ಆಯಿತು, ಫೋನ್ ಮಾಡೋದು ಏನು ಕೇಳು ಮತ್ತೆ. ನಾನು ಹೊಲ್ತಕ್ಕೆ ಕೊಟ್ಟು ಬರ್ತೀನಿ. ನಾಳೆಗೆ ನಾನು ನೀನು ಪಿಕ್ಚರ್ಗೆ ಹೋಗಾಯ್ತದೆ.
ಓಹೋ ಏನು ದೊರೆಗೆ ಯಾವಾಗಲೂ ಇಲ್ದ ಇವತ್ತು ಪಿಕ್ಚರ್ ತೋರ್ಸ ಗುಣ್ ಬಂದ್ಬಿಟ್ಟಿದ್ದದ. ಹೋಗು ಹೋಗು ಕತೆ ಪಿಕ್ಚರ್ ಬರ್ತೀನಿ, ಪಿಕ್ಚರ್ಗೆ ಕತೆ.
ಹೋಗಬಡ್ಡಿ, ಪಿಕ್ಚರ್ಗೂ ಬರೋಕೆ ಮಾಕಾದೇಕತ್ ನಿನಗೆ.
ಮನೇಲಿ ಹನ್ನೆರಡು ಇಪ್ಪತ್ತು ಪಿಕ್ಚರ್ ಬರ್ತವೆ, ಹೋಗು ನಾನು ಇಲ್ಲೇ ನೋಡ್ತೀನಿ.
ಸರಿ ಆಯಿತು ಬಿಡು, ಓಟ್ ಬರ್ತೀನಿ ಹೊಲ್ತಕ್ಕೆ, ಫೋನ್ ಮಾಡಿ ಕೇಳೋ ನಾನು.
ಹಾಂ ಆಯಿತು. ಅಲ್ಲ.
ಏನು ಮಾಡ್ತಿದ್ದೀ ರತ್ನಕ್ಕ? ವಾಲ್ತಕ್ ಬಂದಿದೆ ಕಣವ. ಪದ್ಮ, ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗೀನಿ ಅಕ್ಕ. ನೀನು? ಹ್ಞೂ, ಚೆನ್ನಾಗೀನಿ ಕಣವ. ವಾಲ್ತಕ್ ಬಂದಿದೆ ಕಣವ, ಹೇಳು. ಇವಳು ಚೆನ್ನಾಗಿದ್ದಾಳ ನನ್ನ ಸೊಸೆ. ಹ್ಞೂ, ಚೆನ್ನಾಗಳೆ ಕಣವ. ಮನೇಲಿದ್ಲು, ನನ್ಗೋಸಿ ವಾಲ್ತಕ್ ಕೆಲಸ ಇತ್ತು ಅನ್ಕೊಂಡು ಬಂದೆ ಕಣವ. ಆ, ಇನ್ನೇನಕ್ಕ, ಇನ್ನೇನು ಸಮಾಚಾರ? ಹ್ಮ್, ಹೇಳ್ಬೇಕು ಕಣವ. ಆ, ಇನ್ನೇನು ಇನ್ನೇನು ಸಮಾಚಾರ? ಏನು ಇಲ್ಲಕ್ಕ, ಇದು ಇವ್ರ ಆಫೀಸ್ ಕಡೆಯಿಂದ ನಮ್ಮ ಮೈದಾ ಆಫೀಸ್ಗೆ ಹೋಯ್ತಾರಲ್ಲ, ಅಲ್ಲಿ ಅವ್ರು ಯಾರುವೇ ಮದುವೆ ದಿವಸ ಮುಯ್ಯಾಕಿತ್ತಿಲ್ಲ. ಅದಕ್ಕೆ ಅವ್ರೇನೋ ಗೋವಾಕ್ಕೆ ಕಳ್ಸ್ಕೊಡ್ತೀವಿ ನಿಮ್ಮನ್ಗೆ ನಮ್ಮ ಕಡೆಯಿಂದವ, ಹೋಗ್ಬಿಟ್ಟು ಬನ್ನಿ ಅಂತ ಅಂದ್ರಂತೆ. ಅದೇನೋ ಟಿಕೆಟು ಗಿಕಿಟು, ಆಮೇಲಿಂದ ಇದು ಏನಪ್ಪ, ರೂಮ್ ವ್ಯವಸ್ಥೆ, ಉಣ್ಣಕ್ಕೆ ತಿನ್ನಕ್ಕೆ ಸುತ್ತಕ್ಕೆ ಎಲ್ಲ ಅವ್ರದ್ದೇ ಅಂತ ಖರ್ಚು. ಇವನು ಹೋಗ್ಬಿಟ್ಟು ಬರೋದು ಅಷ್ಟೇ, ಏನು ಖರ್ಚಿಲ್ಲ ಏನಿಲ್ಲ. ಹೋಗ್ಬಿಟ್ಟು ಬರ್ತೀನಿ ಮಾವನ್ಗಂಗೆ ಅನ್ನಿ ಅಂದ್ಬಿಟ್ಟು ಹಂಗೆ ಹೇಳ್ದೆ. ಅದಕ್ಕೆ ಹೇಳ್ದೆ, ಅಣ್ಣ ಇದ್ದದ? ಇಲ್ಲ ಕಣವ, ನಾನು ಅಲ್ತ ಒಬ್ಳೆ ಬಂದಿನಿ, ಅವ್ರು ಬಂದಿಲ್ಲ. ಅಣ್ಣನ ಕುಟ್ಟಿ ಏನು ಹೇಳೋದು ಅಂದ್ಬಿಟ್ಟು ನಿಮ್ಗೆ ಮಾಡ್ದೆ ಕನಕ. ಅಣ್ಣನ ಕುಟ್ಟಂಗೆ ಅಂದ್ಬಿಟ್ಟು ಹೇಳಕ. ಅಯ್ಯೋ, ಹೋಗ್ಲಾ ಹಾಕವ, ಹೋಗ್ಲಾ ಹಾಕು. ಅದನ್ನ ಅವ್ರನ್ನ ಬೇರೆ ಕೇಳ್ದಾರೇನು? ಅಯ್ಯೋ, ಅವ್ರು ಹೇಳ್ದಾನೆ ಕೇಳ್ದಾನೆ ಕಳ್ಸಕ್ಕದ್ದಕ್ಕ ಏನಾರೇ ಅಲ್ಲಿ ಅವ್ರಿಗೊಂದು ಮಾತು ಹೇಳ್ಬೇಕಲ್ವ ಅಣ್ಣಂಗೆ? ಅದಕ್ಕೆ ನೀವೇ ಹೇಳ್ಬಿಟ್ಟು ಅಕ್ಕ, ಯಾಕು ಏನಂತ ಅಂದ್ಬಿಟ್ಟು ಮಾಡ್ರಕ್ಕ ಫೋನ. ನಾಡ್ದೆ ಉಂಡ್ಬೇಕಂತೆ. ಏನಾರೇ ಆಯಿತು ಅಂತಂದ್ರೆ ನಾಳೆ ಸಂಜೆಗೆ ಇಲ್ಲಿ ಬಂದ್ಬಿಟ್ರೆ ಇಲ್ಲಿ ಬಟ್ಟೆ ಬರೀ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗಕ್ಕೆ ಸರಿ ಆಯ್ತದೆ ಅಂತ. ಹ್ಞೂ, ಸರಿ ಕಣವ, ಆಯಿತು ಆಯಿತು. ಸರಿ ಬಿಡು, ಹೇಳ್ತೀನಿ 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 ಬಿಡು, ಓಟ್ ಬರ್ಲಂತೆ. ಹ್ಞೂ, ಹೇಳಕ್ಕ, ಅದಕ್ಕೆ ಮಾಡಿದೆ. ಇನ್ನೇನು, ಎಲ್ಲ ಚೆನ್ನಾಗಿದ್ದಾರ? ಹ್ಞೂ, ಎಲ್ಲ ಚೆನ್ನಾಗವ್ರೆ ಕಣವ, ಎಲ್ಲ ಚೆನ್ನಾಗವ. ನೀವು? ಹ್ಞೂ ಅಕ್ಕ, ನಾವು ಚೆನ್ನಾಗಿವಿ ಕಣಕ್ಕ. ಇನ್ನೇನವ, ಇನ್ನೇನು ಸಮಾಚಾರ? ಅಯ್ಯೋ, ಇನ್ನೇನು ಇಲ್ಲಕ್ಕ, ಅದಕ್ಕೆ ಮಾಡಿದೆ. ಸರಿ ಕಣವ, ಆಯ್ತು. ಹೋಗ್ಬಿಟ್ಟು ಮನ್ಗೋಗಿ ಕೇಳ್ಕೊಂಡು ಮಾಡ್ತೀನಿ. ಅದನ್ನೇನು ಕೇಳಂತದೇನಿದದು ಬಿಡು ಮಗ, ಕಳ್ಸಕ್ಕಿಲ್ಲ ಅಂತ ಯಾಕಂದರು? ಅಯ್ಯೋ, ಅಣ್ಣ ಒಂಥರ ಅಲ್ವಕ್ಕ, ಅದಕ್ಕೆ ಕತೆ. ಒಂದು ಮಾತು ಕೇಳ್ಬಿಡಕ, ಏನು ಹೇಳ್ದಂಗೆ ಕೇಳ್ದಂಗೆ ಹೋಗರೆ ಬಿಟ್ಟಾರೆ ಅಂತ. ಅದು ಯಾಕೆ ಕಳ್ಸೋರೆ ಗಿಳ್ಸೋರೆ ಅನ್ನೋದು ಬೇಡ, ಒಂದು ಮಾತು ಕೇಳದ ಹೇಳು, ಒಂದು ಮಾತು ಏನದದು. ಸರಿ ಬಿಡು ಮಗ, ಆಯ್ತು, ಹೇಳ್ತೀನಿ. ಕೆಂಪಕ್ಕನ ಮನೆ ಹಬ್ಬಕ್ಕೆ ಯಾಕೆ ಹೋಗ್ಬೇಕು? ನಾವು ಫೋನ್ ಮಾಡಿದ್ರು, ಹೆಂಗೆ ಮಾಡೋದು ಅಂತ ಅದನ್ನೇ ನೋಡ್ತೇವಿ. ಇನ್ನು ಹೋಗ್ನಿ ಅಂದ್ರೆ ಬೇಜಾರು ಮಾಡ್ಕೊತದಲ್ಲ ಸುಬ್ಬಣ್ಣ ಕೆಂಪಕ್ಕನುವೆ. ಹೇಳ್ಬೇಕು ಇವ್ರಿಗೆ. ಫೋನ್ ಮಾಡಿದ್ರು ಒಟ್ಟಿಗೆ ಪಾಪ ಬಂದಿಲ್ಲ ಇವನು. ಅಣ್ಣ ನಿಂಗೆ ಗೊತ್ತಲ್ಲ, ಹೇಳಕ್ ಬಂದಿಲ್ಲ ಗಿಳಕ್ ಬಂದಿಲ್ಲ ಅಂದರೆ ಹಂಗೆ ಕಳ್ಸಕ್ಕಿಲ್ಲ. ಹಳೆ ಕಾಲದ ನಂಗೆ ಹೇಳಕ್ ಬೇರೆ ಬರಬೇಕು. ಈ ಫೋನು ಪಾನು ಇಲ್ವಾ? ಆಗ್ಲಾರೆ ಫೋನ್ಗೆ ಇತ್ತಿತ್ತಿಲ್ಲ ಹೇಳಕ್ ಬರೋರು. ಈಗ ಫೋನ್ ಅದೇ, ಫೋನ್ ಮಾಡಿ ಹೇಳಿದ್ರು ಬರೋಕಿಲ್ಲ. ಕೆಂಪಕ್ಕ ಫೋನ್ ಮಾಡಿತ್ತು, ಬರ್ರಪ್ಪ ಅಂತ. ಹ್ಞೂ ಹ್ಞೂ ಅಂದ್ಬಿಟ್ಟು ಯಾವ ಸುದ್ದಿನೂ ಎತ್ತಿಲ್ಲ. ಹೋಗದ ಬಿಡೋದ ಅಂತ ಏನೂ ಅಂದಿಲ್ಲ. ಇನ್ನು ಯಾಕೆ ಅಂದ್ಬಿಟ್ಟು ನಾನುವೇ ಕೆಣ್ಕಕ್ಕೆ ಹೋಗಿಲ್ಲ. ಕರ್ಕೊಂಡೋರು ಕರ್ಕೊಂಡೋಗ್ಲಿ, ಕರ್ಕೊಂಡು ಹೋಗ್ದಾರೆ ಇರಲಿ ಅಂದ್ಬಿಟ್ಟು. ಇವನು ಅವನಲ್ಲ, ಅವನು ಇನ್ನೂ ಹಾಸ್ಟ್ಲಿಗೆ ಹೋಗಿಲ್ಲ. ಅವನು ಇನ್ನೊಂದು ವಾರ ರಜಾ ಕಣಮ್ಮ, ದಸರಾ ರಜೆ ಕೊಟ್ಟವ್ರೆ ಅನ್ಕೊಂಡು ಅವನು ಇಲ್ಲೇ ಅವನಲ್ಲ. ನೋಡ್ತೀನಿ, ಅಕಸ್ಮಾತ್ ಏನಾರು ಓಟ್ ಬರೋಗಿ ಅಂದ್ಬಿಟ್ರೆ ಯಾರ್ದಾರು ಕೂಟ್ರಿಸ್ಕೊಂಡು ಅವನ ಜೊತೆ, ನನ್ನ ಮೈದನ ಜೊತೆನೇ ಹೋಗ್ಬಿಟ್ಟು ಊಟ ಮಾಡ್ಕೊ ಬಂದ್ಬಿಡ್ತೀನಿ. ಉಳ್ಕೊಳಕ್ಕಿಲ್ಲ. ಇಲ್ಲಿ ಅಮ್ಮನಿಗೆ ಅಡುಗೆ ಮಾಡ್ಬೇಕಾ, ಕಿವಡಮ್ಮನಿಗೆ ಬಂದ್ಬಿಡ್ಬೇಕು. ಒಟ್ಟು ಹೋದ್ರು ತನ್ವೇ ಉಳ್ಕೊಳಕ್ಕೆ ಆಯ್ಕಿಲ್ಲ. ಹೆಂಗೋ ಇವಳು ಇರ್ತಾಳೆ ಅನ್ಕಡೆ. ಈಗ ಅವಳು ನಿಮ್ಮನ್ಗೆ ಹೋದ್ರೆ ಇನ್ನೇನು ಇಲ್ಲಿ ಅಡುಗೆ ಗಿಡ್ಗೆ ಮಾಡ್ಕೊಡಕ್ಕೆ ಬರ್ಬೇಕಲ್ಲ, ಬಂದ್ಬಿಡ್ತೀನಿ. ನೀನು ಹೋಯ್ಕಿಲ್ವೋ? ಹ್ಞೂ, ಹೋಗ್ಬೇಕು ಹೋಗ್ಬೇಕು ಅಕ್ಕ. ಅಲ್ಲಿಗೆ ಹೋಗಿತ್ತಿಲ್ವಾ ಕಮಲಿ ಅಕ್ಕ ಮತ್ತೆ ಇವರು ಗಂಗೆ ಗಂಗೆ ಮನೆಗೆ ಹಬ್ಬಕ್ಕೆ ಹೋಗಿದೆ. ನೆನೆ ಸಂಜೆಲೆ ಹೋಗಿ ಈಗ ಊಟ ಗೀಟ ಮಾಡ್ಕೊಂಡು ಅವ್ರಿಬ್ರು ಮನೇಲೂ ತಿಂಡಿ ಗಿಂಡಿ ಎಲ್ಲ ಕೊಟ್ಟರು. ಆಮೇಲೆ ಸಾರ್ನೂ ನಮ್ಮ ಕಮಲಕ್ಕೆ ಮನೆ ಉಂಡಿಲ್ಲ ನಾನು, ಗಂಗೆ ಅತ್ತಿಗೆ ಮನೆ ಉಂಡೆ, ಕಮಲಕ್ಕೆ ಮನೆ ಉಂಡಿತಿಲ್ವಲ್ಲ, ಅದಕ್ಕೆ ಅವರು ಇಲ್ಲಿಗೆ ಸಾರು ಕೊಟ್ಟು ಕಳ್ಸಿದ್ರು. ಚಾಪ್ಸು, ಮಟನ್ ಸಾರು ಎಲ್ಲನೂ ತಕ ಬಂದ್ಬಿಟ್ಟು ಏನು ಉಳ್ಕೊಳ್ಳೋದಂತ ಹಂಗೂ ನೋಡಿದೆ. ಇವರು ಬತ್ತಾಗ ಹೋಗದ, ಇನ್ನೇನು ಉಳ್ಕೊಂಡು ಅಂತ ಅಂದರು. ಅದಕ್ಕೆ ಬಂದೆ ಕನಕ. ಆಯಿತು ಕಣವ, ಆಯಿತು, ಒಳ್ಳೇದಾಗ್ಲಿ, ಸುಮ್ಮನಿರು. ಹ್ಞೂ, ಒಳ್ಳೇದಾಗ್ಲಿ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಹ್ಞೂ, ಯಾವ್ದಕ್ಕೂ ಹೇಳಿ ಒಟ್ಟಿಗೆ. ಓ, ಹೋಲಿ ಬಿಡು, ಯಾಕೆ ಹೋಗೋದು ಬೇಡ ಅಂದರು, ಹೋಲಿ ಬಿಡವ. ಸರಿ ಅಕ್ಕ, ಆಯಿತು.
ಅಮ್ಮ ಮಾಡಿದೆ ಫೋನ?
ಹ್ಞೂ ಮಾಡಿದೆ ಕಣಪ್ಪ, ಮಾಡಿದೆ.
ಏನಂದ್ರು?
ಹ್ಞೂ ಓಲಿ ಅಂತ ಅಂದ್ರು ಯಾಕೆ ಬೇಡ ಅಂದದ್ದು? ನಿಮ್ಮ ಅತ್ತೆ ಎತ್ತಿತ್ತು, ನಿಮ್ಮ ಮಾವ ಎಲ್ಲ ಮನೇಲಿ ಇತ್ತಂತೆ, ನಿಮ್ಮ ಅತ್ತೆ ಮನೆ ತವಿತ್ತಂತೆ, ಹೋಗಿ ಕೇಳ್ಬಿಟ್ಟು ಹೇಳ್ಬಿಟ್ಟು ಮಾಡ್ತೀನಿ ಅಂತು. ಅದಕ್ಕೆ ಬೇಡ ಅಂದರು ಓಲ ಕರ್ಕೊಂಡು ನೀನು ಹೇಳ್ತೀನಿ, ನೀನು ಕರ್ಕೊಂಡು ಹೋಗಕ್ಕೇನು?
ಏ ಮಾವ ಒಂಥರ ಆಡ್ತದಲ್ಲ ಅದಕ್ಕೆ.
ಅಯ್ಯೋ ಯಾಕೊಂಥರ ಆಡೋದು, ಹೋಗ್ಬಿಟ್ಟು ಬರೋಗು, ಸುಮ್ಮನೆ ತಲೆಗೆಡ್ಸ್ಕೊಬೇಡ ನೀನು, ಹ್ಮ್, ಹೋಗ್ಬಿಟ್ಟು ಬಾ.
ಹ್ಞೂ ಸರಿ ಸರಿ ಆಯಿತು ಕಣಮ್ಮ. ಅವ್ರೇನ್ರಿ ಹೋದ್ಮೇಲೆ ಮನೆಗೆ ಮಾಡು ತಿರ್ಗಿ ಇನ್ನೊಂದ್ಸತಿ ಹೊಸಿ ಬಟ್ಟೆ ಗಿಟ್ಟೆ ತಗೋಬೇಕು, ಅಲ್ಲಿ ಕಳಕ್ಕೆಲ್ಲವ.
ಅಯ್ಯೋ ಅಷ್ಟೊಂದು ಹೊಸ ಹೊಸ ಸೀರೆಗಳವೆ, ಡ್ರೆಸ್ಗಳವೆ ಅವಳಿಗೆ, ನಿನಗೆ ಬಟ್ಟೆ ಇಲ್ವಾ? ಆ ಪಾಟಿ ಬಟ್ಟೆವೆ, ತಿರ್ಗಾ ಬಟ್ಟೆ ಬೇರೆ ತಗೋಬೇಕಲ್ಲ ನೀನು, ಮಾಡಕ್ಕೆ ಕೆಲ್ಸಿಲ್ಲ.
ಯಾವೆಲ್ಲನೂ ಯಾವ್ಯಾವ ಇದಕ್ಕೆ ಎಲ್ಲೆಲ್ಲಿಗೆ ಅಂತ ತೆಗೆದುಕೊಂಡು ಹೋಗ್ಬೇಕು ಅಂತ ಗೊತ್ತಾಯ್ತು ನಿನಗೆ. ಸೀರೆ ಉಟ್ಕೊಂಡು ಕರ್ಕೊ ಹೋದಾರ ಅಲ್ಲಿಗೆ.
ಆ ಪಾಟಿ ಚೂಡಿದಾರಗಳೆಲ್ಲವೇ.
ಹೊಸಿ ತಗೋಬೇಕು ಕತೆ, ಸುಮ್ಮನೆ ನಿನ್ಗೆ ಗೊತ್ತಾಕಿಲ್ಲ. ಅಪ್ಪನಿಗೆ ಬಿಟ್ಟು ಒಂದು ಹತ್ತು ಸಾವಿರ ಇಸ್ಕೊಡಮ್ಮ.
ಅಲ್ಲ ಕಲ ಎಲ್ಲ ಖರ್ಚು ಅವರೇ ನೋಡ್ಕೊತಾರೆ ಅಂದ್ಬಿಟ್ಟು ಹತ್ತು ಸಾವಿರ ರೂಪಾಯಿ ಕೇಳ್ತಾ ಇದೀಯ?
ಓಹೋ ಎಲ್ಲ ನೋಡ್ಕೊಂಡ್ರೆ ಅವ್ರು ನಮಗೆ ಬೇರೆ ಖರ್ಚು.
ಈಗ ಸಂಬಳ ಕೊಟ್ಟ ನೀನು? ಎಲ್ಲ ಸಂಬಳ?
ಅಯ್ಯ ಅಮ್ಮ ಸರಿ ಕೆಲಸಕ್ಕೆ ಹೋಗಿಲ್ಲ ತಿಂಗಳು ಎಷ್ಟು ಬಂದಿದೆ ಸಂಬಳ ಬಂದಿರ್ತಾನೆ, ಅದು ಶಾಪಿಂಗು ಸಾಲಕ್ಕಿಲ್ಲ. ಇಸ್ಕೊಡು ಒಂದು ಸಾವಿರವ.
ಅಯ್ಯೋ ನಿಮ್ಮಪ್ಪ ಈಗ ತಾನೇ ಕರ್ನಾರೆ ಅದು ಇದು ಅಂತ ಮಾಡಿ ಸುಸ್ತಾಗ್ ಕುಂತಾನೆ, ಈಗ ದುಡ್ಡು ಕೇಳಿದ್ರೆ ಪೋಯ್ತಾನೆ ಕಲ, ಪುಕ್ಸಟ್ಟೆ ಅಂದಿದ್ದಕ್ಕೆ ಒಪ್ಕೊಂಡಿರೋದು ನಿಮ್ಮಪ್ಪ.
ಓ ಪುಕ್ಸಟೆ ಎಲ್ಲನೂ ರೆಡಿ ಮಾಡು, ಎಲ್ಲನೂ ಹೋಟ್ಲು ಪಾಟ್ಲು ಎಲ್ಲನೂ ಬುಕ್ ಮಾಡ್ಕೊಡ್ತಾರೆ, ಟಿಕೆಟು ತಾವಿಂದನೂ ಖರ್ಚು ಕಾಸನ್ನು ಕೊಡಿ ಅಂತ ಕೇಳಕ್ಕದಮ್ಮ. ಖರ್ಚು ನಮ್ಗೆ ಬೇಕು ತಾನೆ, ಹೇಳು ಅಮ್ಮನಿಗೆ ಅಪ್ಪನಿಗೆ ಕೊಡಲಿ.
ಅಯ್ಯೋ ನೋಡ್ತೀನಿ ಹಾಕಪ್ಪ, ನೋಡ್ತೀನಿ ಕೇಳ್ತೀನಿ ಸುಮ್ಕಿರು, ಏನಂದದ್ ನೋಡ್ತೀನಿ. ಮೊದಲು ಅವರು ಆ ಕಡೆಯಿಂದ ಒಪ್ಪಿಗೆ ಕೊಡ್ಲಿ ಸುಮ್ಕಿರಪ್ಪ ನಿಮ್ಮ ಮಾವ, ಆಮೇಲೆ ತಾನೇ ನೋಡ್ಕೊಳಕಾಯ್ತದೆ.
ಸರಿ ಅಮ್ಮ ಆಯಿತು, ಹೆಂಗಳು ಬಿಟ್ಕೊಂಡು ಮಾಡು, ಮನೆಗೆ ಓದೋದೇನೋ ಆಮೇಲೆ ಮಾಡು. ಮಾಡ್ಬಿಟ್ಟು ಹಂಗನ್ನು ನೀನೇನು ಮಾತಾಡೋಕೆ ಅವರೇ ಮಾತಾಡ್ಕೊಂಡು ಅದೇನು ಹೇಳಿ ಹೇಳಿದ್ಮೇಲೆ ನನಗೆ ಹೇಳು ಯಾವ್ದಕ್ಕೂ.
ಹ್ಞೂ ಆಯಿತು ಹೇಳ್ತೀನಿ ಬಿಡಪ್ಪ, ಆಯಿತು ಬಿಡು ಹೇಳ್ತೀನಿ. ಅಯ್ಯೋ ನನ್ನ ಮಗನ ಕತ್ತಾಕು, ಅಲ್ಲ ಸಂಬಳ ದುಡ್ಡು ಒಂದು ರೂಪಾಯಿ ಕೊಡ್ನಿಲ್ಲ, ಈಗ ಆಯ್ತು ತಿರ್ಗಾ ಹತ್ತು ಸಾವಿರ ರೂಪಾಯಿ ದುಡ್ಡು ಕೇಳ್ತಾ ಕುಂತವ್ನೆ. ಹೆಂಗಪ್ಪ ಕೇಳೋದು, ಅದೇನು ಗಿಂಜಾಡರೋ ಏನೋ ಕಾಣೆ. ಹ್ಞೂ, ಒಳ್ಳೆ ಸರಿ ಆಯ್ತು ಈಗ, ಅದೇನಂದ್ರೋ ಏನೋ ಕಾಣಲ್ಲಪ್ಪ. ಹ್ಞೂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.